ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಹೊಸ ಗಾರ್ಡನ್ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿರಲಿಕ್ಕಿಲ್ಲ ನನ್ನ ವೀಡಿಯೋಸಲ್ಲಿ ಇಷ್ಟರವರೆಗೆ. ಎಂಥ ತೋಟ ನೋಡಿ, ಇದು ತಾರಸಿ ತೋಟ ನೋಡಿ. ನೋಡುವಾಗಲೇ ನಮಗೆ ಖುಷಿಯಾಗುತ್ತೆ. ಈ ಗಾರ್ಡನನ್ನು ಯಾವ ರೀತಿ ಬೆಳೆಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ಹೂವಿನ ಗಿಡ, ತರಕಾರಿ ಗಿಡ ಎಲ್ಲ ತಾರಸಿಯಲ್ಲಿ ಮಾಡಿದ್ದಾರೆ. ಮೇಲೆ ಕೆಳಗಡೆ ಎಲ್ಲ ಕಡೆಯೂ ಮಾಡಿದ್ದಾರೆ. ಎರಡು ಅಂತಸ್ತಿನ ಮನೆ ಅವರದ್ದು ನೋಡಿ. ಫುಲ್ಲು ಮೇಲೆ ಕೆಳಗೆ ಗಾರ್ಡನ್ ಮಾಡಿದ್ದಾರೆ ನೋಡಿ. ಗಿಡಗಳೆಲ್ಲ ಯಾವ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ನನ್ನ ಅಕ್ಕನ ಮಗಳ ಮನೆಯ ಗಾರ್ಡನ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅವಳ ನನ್ನ ಅಕ್ಕನ ಮಗಳ ಅತ್ತೆ ಮಾಡಿದ ಗಾರ್ಡನ್ ಇದು ನೋಡಿ. ಅವಳ ಅತ್ತೆ ಕೈಗುಣ ಯಾವ ರೀತಿ ಇದೆ ನೋಡಿ. ಹೂ ಗಿಡಗಳನ್ನೆಲ್ಲ ಯಾವ ರೀತಿ ಬೆಳೆಸಿದ್ದಾರೆ ನೋಡಿ. ಅವಳ ಅತ್ತೆ ಅಂತೂ ಒಂದು 2-3 ಸಾರಿ ಆದರೂ ಬರ್ತಾರೆ ಸ್ಲ್ಯಾಪಿಗೆ ಇದ್ದರೆ ಕೆಲಸ ಮಾಡಲಿಕ್ಕೆ ನೋಡಿ. ಅವರನ್ನು ಮೆಚ್ಚಬೇಕು, ಈ ಪ್ರಾಯದಲ್ಲೂ ಎಷ್ಟು ಚೆನ್ನಾಗಿ ಗಾರ್ಡನನ್ನೆಲ್ಲ ಬೆಳೆಸಿದ್ದಾರೆ ನೋಡಿ. ನೋಡಿ ಸೂರ್ಯಕಾಯಿ ನೋಡಿ, ಎಷ್ಟು ಚೆನ್ನಾಗಿ ಅದಕ್ಕೆಲ್ಲ ಇದು ದೊಂಪೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸ್ಲ್ಯಾಪಲ್ಲಿ. ನೋಡುವಾಗಲೇ ಖುಷಿಯಾಗುತ್ತೆ. ಈ ಗಾರ್ಡನ್ ಮೇಲೆ ಹತ್ತುವಾಗಲೇ ಒಂಥರ ಮನಸ್ಸಿಗೆ ಖುಷಿ, ನೆಮ್ಮದಿ ಎಲ್ಲ. ಎಷ್ಟು ಕಷ್ಟಗಳಿದ್ದರೂ ನಮ್ಮದು ಎಲ್ಲ ಪರಿಹಾರ ಆದ ಹಾಗೆ ಕಾಣ್ತದೆ ಈ ಗಾರ್ಡನನ್ನು ನೋಡುವಾಗ. ಅಷ್ಟು ಮನಸ್ಸಿಗೆ ಒಂದು ಖುಷಿ, ಉಲ್ಲಾಸ ಆಗುತ್ತೆ ಈ ಗಾರ್ಡನನ್ನು ನೋಡುವಾಗ ನೋಡಿ. ಅವರನ್ನು ಮೆಚ್ಚಬೇಕು, ಯಾವ ರೀತಿ ಬೆಳೆಸಿದ್ದಾರೆ ನೋಡಿ. ಮಣ್ಣೆಲ್ಲ ಕೊಂಡೋಗಬೇಡುವ ಮೇಲೆ, ಮೇಲ್ಗಡೆ ಮಣ್ಣೆಲ್ಲ ಕೊಂಡೋಗ್ಲಿಕ್ಕೆ ಅವಳ ಮಾವ ಎಲ್ಲ ಹೆಲ್ಪ್ ಮಾಡ್ತಾರೆ. ಆದರೂ ಗಾರ್ಡನನ್ನು ನಾವು ಅದನ್ನು ಚೆನ್ನಾಗಿ ನೋಡಿಕೊಳ್ಬೇಕಲ್ಲ. ನೋಡದಿದ್ರೆ ಎಷ್ಟು ಚೆನ್ನಾಗಿ ಬೆಳೀತದೆ ನೋಡಿ. ಸೇವಂತಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಯೆಲ್ಲೋ ಕಲರ್ ಸೇವಂತಿ ಗಿಡ ನೋಡಿ, ಅಷ್ಟು ಚೆನ್ನಾಗಿ ನೋಡಿ. ಸೇವಂತಿ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆ ನೋಡಿ ಮಲ್ಲಿಗೆ ಗಿಡಗಳೆಲ್ಲ ನೋಡಿ ಎಷ್ಟು ಮಾಡಿದ್ದಾರೆ ಚಟ್ಟಿಯಲ್ಲಿ. ಮಲ್ಲಿಗೆ ಗಿಡ ಎಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮಲ್ಲಿಗೆ ಗಿಡ ಸುಮಾರು ಮಾಡಿದ್ದಾರೆ ನೋಡಿ. ನೋಡಿ ಚಟ್ಟಿಯಲ್ಲಿ ನೋಡಿ ಎಷ್ಟು ಗಿಡ ಸಣ್ಣ ಸಣ್ಣ ಮಾಡಿದ್ದಾರೆ ನೋಡಿ. ಅದನ್ನೇ ತೆಗೆದು ಬೇರೆ ಬೇರೆದಲ್ಲಿ ನಡ್ತಾರೆ ಚಟ್ಟಿಯಲ್ಲಿ. ಸಣ್ಣ ಸಣ್ಣ ಗಿಡ ಮಾಡಿ, ಬೀಜ ಹಾಕಿ ಗಿಡ ಮಾಡಿ ಅದನ್ನೇ ತೆಗೆದು ಬೇರೆ ಬೇರೆ ಚಟ್ಟಿಯಲ್ಲಿ ನಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ.
ಸ್ಟ್ಯಾಂಡ್ ಎಲ್ಲ ಇಟ್ಟು ಚೆನ್ನಾಗಿ ಕಾಣ್ತದೆ ಗಿಡಗಳೆಲ್ಲ ಚಟ್ಟಿಯಲ್ಲಿ. ಸ್ಟ್ಯಾಂಡ್ ಇಟ್ಟರೆ ಕೆಳಗಡೆ ಎಲ್ಲ ಕೊಳಕಾಗ್ಲಿಕ್ಕಿಲ್ಲ, ಚೆನ್ನಾಗಿರ್ತದೆ. ನಮ್ಮ ಸ್ಲ್ಯಾಬ್ ಕೂಡ ಕ್ಲೀನಾಗಿರ್ತದೆ. ಇದೇ ಥರ ಸ್ಟ್ಯಾಂಡ್ ತಗೊಳ್ಬೇಕು ಗಿಡ ನೆಡುವಾಗ. ನನಗೂ ಈ ಗಿಡಗಳನ್ನೆಲ್ಲ ನೋಡು ನನಗೂ ಇದೇ ರೀತಿ ಮಾಡ್ತಾ ಅಂತ ಮಾಡಬೇಕು ಅಂತ ಅನಿಸ್ತಾ ಇದೆ, ಮಾಡಬೇಕು ಅಂತ. ನೋಡಿ, ಸ್ಟ್ಯಾಂಡ್ ಚೆನ್ನಾಗಿದೆ ಅವ್ರದ್ದು. ಅಂದರೆ ಗಿಡ ಎಲ್ಲ ಕೆಳಗಡೆ ಇಟ್ಟರೆ ಬಿಸಿಲಿಗೆಲ್ಲ ಗಿಡಗಳಷ್ಟು ಚೆನ್ನಾಗಿ ಬರುವುದಿಲ್ಲ. ಚಟ್ಟಿಯಲ್ಲಿ ಬಿಸಿ ಆಗ್ತದೆ, ಅಡಿಭಾಗ ಕೂಡ ಬಿಸಿ ಆಗ್ತದೆ ಚಟ್ಟಿಯ ಅಡಿಭಾಗ. ಆವಾಗ ಗಿಡ ಅಷ್ಟು ಪರ್ಫೆಕ್ಟಾಗಿ ಬರುವುದಿಲ್ಲ. ಈ ಥರ ಸ್ಟ್ಯಾಂಡಲ್ಲಿ ನೆಟ್ಟರೆ ಗಿಡಗಳಿಗೆ ಬಿಸಿ ಎಲ್ಲ ತಾಗಲಿಕ್ಕಿಲ್ಲ. ಸ್ಲ್ಯಾಪಿದ್ದು ಗಿಡ ಕೂಡ ಚೆನ್ನಾಗಿ ಬರ್ತದೆ ನಮ್ಮ ಗಿಡ. ಅದೇ ಚಟ್ಟಿಯಲ್ಲಿ ಹಾಗೆ ನೆಟ್ಟರೆ ಬಿಸಿಗೆ ಗಿಡಗಳು ಬೆಂದ ರೀತಿಯಲ್ಲಿ ಆಗ್ತದೆ. ಅದೇ ಥರ ಸ್ಟ್ಯಾಂಡಲ್ಲಿ ಇಟ್ಟು ಚಟ್ಟಿ ಇಟ್ಟು ನೆಡಬೇಕು, ಚೆನ್ನಾಗಿ ಆಗ್ತದೆ ಗಿಡ. ನೋಡಿ, ಕೆಳಗಡೆ ನೋಡಿ, ಮೇಲ್ಗಡೆ ಇದ್ದಷ್ಟೇ ಕೆಳಗಡೆ ಕೂಡ ಮಾಡಿದ್ದಾರೆ. ಕೆಳಗಡೆ ಸ್ಟೆಪ್ಪಲ್ಲಿ ಕೂಡ ಅಷ್ಟೇ ಸ್ಲ್ಯಾಪಲ್ಲಿ ಮಾಡಿದ್ದಾರೆ ನೋಡಿ. ಸೇವಂತಿಗೆ ಗಿಡ ಎಲ್ಲ ಅಲ್ಲಲ್ಲಿ ಮಾಡಿದ್ದಾರೆ. ಸ್ಲ್ಯಾಪಿಗೆ ಹತ್ತುವಾಗಲೇ ಕೂಲ್ ಕೂಲ್ ಆಗ್ತದೆ ಅವರ ಸ್ಲ್ಯಾಪಿಗೆ. ಈಗ ಒಳಗಡೆ ಎಲ್ಲ ಅಷ್ಟು ಸೆಕೆ ಆಗಲಿಕ್ಕಿಲ್ಲ, ಕೂಲ್ ಇರ್ತದೆ ಅವರ ಒಳಗಡೆ ಎಲ್ಲ. ಅಂದರೆ ಮೇಲ್ಗಡೆ ಎಲ್ಲ ತಾರಸಿಯಲ್ಲೆಲ್ಲ ಗಿಡ ಮಾಡಿದ್ದಾರಲ್ಲ, ಒಳಗಡೆ ಅಷ್ಟು ಸೆಕೆ ಆಗೋದಿಲ್ಲ. ಸೆಕೆ ಕಾಲದಲ್ಲಿ ಕೂಲ್ ಆಗ್ತದೆ ಅವರ ಮನೆ ಒಳಗಡೆ. ನೋಡಿ, ರೋಸು ನೋಡಿ, ಕೆಂಪು ರೋಸು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೋಸನ್ನು ನೋಡುವಾಗಲೇ ನೋಡಿ ಹಸಿರು ಹಸಿರಾಗಿದೆ ಗಿಡ, ಒಂದು ಸ್ವಲ್ಪ ಕೂಡ ಹಳದಿ ಆಗಲಿಲ್ಲ ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಎಷ್ಟು ದಿವಸದ ಶ್ರಮವೇ ನೋಡ್ದು ಇಷ್ಟು ಚೆನ್ನಾಗಿ ಬರಲಿಕ್ಕೆ ಗಿಡ. ಅದು ತಾರಸಿಯಲ್ಲಿ ಗಿಡ ಮಾಡೋದಾದ್ರೆ ಸುಲಭದ ಕೆಲಸ, ಕಷ್ಟ ಇದೆ. ಮೇಲ್ಗಡೆ ಮಣ್ಣೆಲ್ಲ ಕೊಂಡೋಗ್ಲಿಕ್ಕೆ ತುಂಬ ಕಷ್ಟ ಅಲ್ಲ, ಮೇಲ್ಗಡೆ ಕೊಂಡೋಗ್ಬೇಕು ಮಣ್ಣು, ಸ್ಟೆಪ್ಪಲ್ಲಿ ಹತ್ತಿ ಎಲ್ಲ ಕೊಂಡೋಗ್ಬೇಕಲ್ಲ. ಲಿಫ್ಟ್ ಎಲ್ಲಾದರೆ ಈಸಿ, ಇದು ಮಣ್ಣು ಸ್ಟೆಪ್ಪಲ್ಲಿ ಹತ್ತಿ ನಾವು ಮಣ್ಣು ಬಟ್ಟಿಯಲ್ಲಿ ಕೊಂಡೋಗ್ಬೇಕಲ್ಲ, ಅದು ಕಷ್ಟ. ಮೇಲ್ಗಡೆ ಮಣ್ಣು ಕೊಂಡೋಗ್ಲಿಕ್ಕೆ ಅಂದರೆ ಅಷ್ಟು ಕಷ್ಟ ಆದರೂ ಎಷ್ಟು ಚೆನ್ನಾಗಿ ಎರಡು ಸ್ಲ್ಯಾಪಲ್ಲಿ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಿಡ ನೋಡಿ. ಟೊಮೆಟೊ ಗಿಡ ನೋಡಿ ಎಷ್ಟು ಟೊಮೆಟೊ ಆಗಿದೆ. ಅವರ ಮನೆಗೆ ಬೇಕಾಗುವಷ್ಟು ಅವರ ಸ್ಲ್ಯಾಪಲ್ಲಿ ಆಗ್ತದೆ ಅವರಿಗೆ ತರಕಾರಿ ಎಲ್ಲ. ಅವರ ಮನೆಗೆ ಎಷ್ಟು ಬೇಕೋ ಅಷ್ಟು ಅವರಿಗೆ ತರಕಾರಿ ಅವರ ಸ್ಲ್ಯಾಪಲ್ಲಿ ಆಗ್ತದೆ, ಅಷ್ಟು ಬೆಳೆಸಿದ್ದಾರೆ. ಒಂದು ಗಿಡದಲ್ಲಿ ಟೊಮೆಟೊ ಎಷ್ಟಾಗಿದೆ ನೋಡಿ. ನೋಡಿ ಸಾಧಾರಣ ಕೊಯ್ದಿದ್ದಾರೆ ಇದಕ್ಕಿಂತ ಮುಂಚೆ, ಆದರೂ ಇವಾಗಲೂ ಎಷ್ಟಿದೆ ನೋಡಿ. ವೈಟ್ ಸೇವಂತಿಗೆ ಗಿಡ ನೋಡಿ ಎಷ್ಟಾಗಿದೆ ವೈಟ್ ಸೇವಂತಿಗೆ. ಅದು ಬಿಸಿಲೆಲ್ಲ ಸರಿ ಬಿದ್ದರೆ ತುಂಬ ಸೇವಂತಿಗೆ ಆಗ್ತದೆ. ಅದೇ ರೀತಿ ನಾವು ಬೇಸಿಗೆಗಾಲ ನೀರು ಕೂಡ ಅದಕ್ಕೆ ಹಾಕಬೇಕು. ನೀರು ಹಾಕದೇ ಇದ್ದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ ನೋಡಿ. ನೋಡಿ, ಟೊಮೆಟೊ ಗಿಡ ಸುಮಾರು ಮಾಡಿದ್ದಾರೆ. ಹೂವಿನ ಗಿಡ ಎಷ್ಟುಂಟು ಅಷ್ಟೇ ತರಕಾರಿ ಗಿಡ ಕೂಡ ಅಷ್ಟೇ ಮಾಡಿದ್ದಾರೆ ನೋಡಿ. ನಾವು ತಾರಸಿ ಗಾರ್ಡನ್ ಯಾವಾಗಲೂ ಇದೇ ರೀತಿ ಮಾಡಬೇಕು, ಸ್ಟ್ಯಾಂಡೆಲ್ಲ ಇಟ್ಟು ನೀಟಾಗಿ ಮಾಡಬೇಕು. ಹಾಗಾದರೆ ಸ್ಲ್ಯಾಬ್ ಕೂಡ ಚೆನ್ನಾಗಿರ್ತದೆ. ಚಟ್ಟಿಯಲ್ಲಿ ಸ್ಟ್ಯಾಂಡ್ ಇಟ್ಟು ಇದೇ ರೀತಿ ಮಾಡಬೇಕು ನಾವು ಗಾರ್ಡನ್ ಮಾಡುವಾಗ. ಐಡಿಯಾಸ್ ಎಲ್ಲ ಇದೇ ರೀತಿ ಮಾಡಬೇಕು. ನೀವು ತಾರಸಿಯಲ್ಲಿ ಮಾಡ್ತಿದ್ದು ಇದೇ ಥರ ಮಾಡಿ, ತುಂಬ ಚೆನ್ನಾಗಿ ಆಗ್ತದೆ ಗಿಡಗಳೆಲ್ಲ. ನನಗೂ ಸ್ಟ್ಯಾಂಡೆಲ್ಲ ತಂದು ಇದೇ ಥರ ಮಾಡಬೇಕು ನೋಡಿ. ವೈಟ್ ಸೇವಂತಿಗೆ ಅಂತೂ ಅಲ್ಲಲ್ಲಿದೆ ನೋಡಿ. ಎಲ್ಲೋ ಸೇವಂತಿಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ಕಡೆ ಮಾಡಿದ್ರು ಸಣ್ಣ ಸಣ್ಣ ಗಿಡ ಎಲ್ಲ ಮಾಡಿದ್ದಾರೆ. ಎಲ್ಲೂ ನೋಡಿದ್ರು ತಾರಸಿಯಲ್ಲಿ ಗಿಡಗಳೇ ಆಚೆ ಈಚೆ ನೋಡಿ. ಒಂದು ತೋಟಕ್ಕೆ ಹೋದ ಅನುಭವ ಆಗ್ತದೆ ಅವರ ಸ್ಲ್ಯಾಪಿಗೆ ಹತ್ತುವಾಗ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಮೆಚ್ಚಬೇಕು ಅವಳ ಅತ್ತೆಯನ್ನು, ಈ ಥರ ಗಾರ್ಡನ್ ಮಾಡಿದ್ದಾರೆ. ಬದನೆ ಗಿಡ ಎಲ್ಲ ಚಟ್ಟಿಯಲ್ಲಿ ಅಲ್ಲಲ್ಲಿ ನೆಟ್ಟಿದ್ದಾರೆ ನೋಡಿ. ಬದನೆ ಗಿಡ ಎಷ್ಟಿದೆ ನೋಡಿ. ನೋಡಿ ಮೆಣಸಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೆಣಸಿನ ಗಿಡ ನೋಡಿ ಅಷ್ಟು ಚೆನ್ನಾಗಿ ಬಂದಿದೆ. ಮೆಣಸಿನ ಗಿಡ ಸುಮಾರು ಮಾಡಿದ್ದಾರೆ ಮೆಣಸಿನ ಗಿಡ ಕೂಡ.
Somali Khan.
ನೋಡಿ ಬಸಳೆ ನೋಡಿ, ದೊಂಪ ಹಾಕಿ ಬಸಳೆ ಚಟ್ಟಿಯಲ್ಲಿ ಯಾವ ಥರ ನಟ್ಟಿದ್ದಾರೆ ನೋಡಿ. ಬಸಳೆ ಎಷ್ಟು ಚೆನ್ನಾಗಿ ಬಂದಿದೆ. ಬಸಳೆಗಂತೂ ಬಿಸಿಲು ತುಂಬ ಬಂದರೆ ಚೆನ್ನಾಗಿ ಬರ್ತದೆ ಬಸಳೆ ನೋಡಿ. ಒಂದಿಲ್ಲ ಒಂದು ಉಂಟಂತ ಇಲ್ಲ, ಎಲ್ಲ ಸಾಧಾರಣವಾಗಿ ಎಲ್ಲ ಗಿಡಗಳನ್ನು ಮಾಡಿದ್ದಾರೆ ನೋಡಿ. ಬದನೆ ನೋಡಿ. ಸಾಧಾರಣವಾಗಿ ಇದಕ್ಕಿಂತ ಮುಂಚೆನೇ ಸಾಧಾರಣ ಕೊಯ್ದಿದ್ದಾರೆ ನೋಡಿ. ವೈಟ್ ರೋಸ್ ಗಿಡ ನೋಡಿ, ಎಲ್ಲ ಕಸಿ ಗುಲಾಬಿಗಳು, ಗುಲಾಬಿ ನೋಡಿ. ನರ್ಸರಿಯಿಂದ ತಂದು ಮಾಡಿದ ಗಿಡಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಗಿಡ ಮಾಡಿದರೆ ಇದೇ ಥರ ಸಾಕಬೇಕು ಗಿಡವನ್ನು. ಇದೇ ಥರ ಸಾಕಿದರೆ ಚೆನ್ನಾಗಿ ಕಾಣ್ತದೆ ಗಿಡಗಳೆಲ್ಲ. ಗಿಡ ನಟ್ಟು ನಾವು ಹತ್ತಿರ ಹೋಗೋದು ಎಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ ಗಿಡಗಳೆಲ್ಲ. ಯಾವುದು ಹಳದಿಯಾದ ಗಿಡಗಳು ಯಾವುದಿಲ್ಲ, ಸಾಧಾರಣ ಹಸಿರು ಹಸಿರಾಗಿಯೇ ಇದೆ ಎಲ್ಲ ಗಿಡಗಳು. ಅಷ್ಟು ನೀರು ಕೂಡ ಹಾಕ್ತಾರೆ ಅದಕ್ಕೆ. ಮಧ್ಯಾಹ್ನ ಹೊತ್ತು ನೀರು ಹಾಕ್ತಾರೆ, ಬೆಳಿಗ್ಗೆ ಹೊತ್ತು ನೀರು ಹಾಕ್ತಾರೆ. ಸಂಜೆ ಹೋದರೆ ಸಂಜೆ ಕೂಡ ಒಮ್ಮೊಮ್ಮೆ ಚಿಮುಕಿಸ್ತಾರೆ, ಮಧ್ಯಾಹ್ನ ಹೊತ್ತು ಚಿಮುಕಿಸಿ ಬರ್ತಾರೆ. ಮಧ್ಯಾಹ್ನ ಹೊತ್ತು ನೀರು ಗಿಡಗಳಿಗೆ, ಅಂದರೆ ಬಾಡಿ ಹೋಗ್ತದಲ್ಲ ಗಿಡಗಳು, ಮಧ್ಯಾಹ್ನ ಹೊತ್ತು ಹೋಗ್ತಾರೆ ಸ್ಲ್ಯಾಪಿಗೆ ಗಿಡ ನೀರು ಹಾಕಲಿಕ್ಕೆ ನೋಡಿ. ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡಿದರೆ ಗಿಡಗಳೇ ಸ್ಲ್ಯಾಪಲ್ಲಿ. ಈ ಗಿಡಗಳನ್ನು ನೋಡುವಾಗ ಇಷ್ಟ ಆಗದವರಿಗೂ ಇಷ್ಟ ಆಗ್ಬೋದು, ಅಷ್ಟು ಚೆನ್ನಾಗಿದೆ, ಹಸಿರು ಹಸಿರಾಗಿ. ಈ ಕಡೆ ಬಂದು ಈ ಕಡೆಯೂ ಗಿಡ.
ಎಷ್ಟು ದಿನದ ಶ್ರಮದ ಫಲವೋ ಏನು ಇಷ್ಟು ಗಿಡ. ಅಲಸಂಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ದಿವಸದಿಂದ ಕಷ್ಟಪಡ್ತಾ ಇದ್ದಾರೆ ಈ ಗಿಡ ಇಷ್ಟು ಚೆನ್ನಾಗಿ ಬರಬೇಕಾದ್ರೆ. ಕಷ್ಟಪಡದೆ ಇಷ್ಟು ಚೆನ್ನಾಗಿ ಗಿಡಗಳು ಬರಲಿಕ್ಕಿಲ್ಲ. ಇಷ್ಟು ಗಿಡ ಮಾಡಬೇಕಾದ್ರೆ ನಮಗೆ ಎಷ್ಟು ಕಷ್ಟಪಡಬೇಕು, ಎಷ್ಟು ಕೆಲಸ ಮಾಡಬೇಕು ಆ ಗಿಡಕ್ಕೆ. ಒಂದೇ ಥರ ಗಿಡಗಳು ಇರಬೇಕಾದ್ರೆ. ಎಲ್ಲದಕ್ಕೂ ತೆಂಗಿನ ನಾರು ಮತ್ತು ಅಡಿಕೆ ಸಿಪ್ಪೆ ಎಲ್ಲ ಹಾಕಿದ್ದಾರೆ. ಬಿಸಿಲಿಗೆ ಅದು ಬಾಡಿ ಆಗ್ತದಲ್ಲ ಅದಕ್ಕೆ.